ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಅಷ್ಟದಿಕ್ಕು ಕಟ್ಟು ಮಂತ್ರನ ನಿಮಗೆ ತಿಳಿಸ್ತೀನಿ. ಈ ಅಷ್ಟದಿಕ್ಕು ನೀವು ಕ ಮಾಡೋದು ಕಲ್ತ್ಕೊಳ್ಳೋದ್ರಿಂದ ನೀವು ಎಷ್ಟೋ ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು. ಅದರಿಂದ ಇದು ಅಷ್ಟದಿಕ್ಕು ಬಂಧನ ಮಾಡೋದು ವಿಧಾನಗಳು ಹಲವಾರು ವಿಧಾನಗಳಿದ್ದಾವೆ. ಒಂದೊಂದು ವಿಧಾನ ಒಂದೊಂದು ಥರ ಇದೆ, ಒಬ್ಬೊಬ್ರದ್ದು ಒಂದೊಂದು ವಿಧಾನ ಇದೆ. ಅದರಿಂದ ಇದು ಅಷ್ಟಬಂಧನ ಮನ್ ಯಂತ್ರ ಮಂತ್ರ ಮಾಡೋದು ಯಾವ ರೀತಿ ಅನ್ನೋದು ನಿಮ್ಗೆ ತಿಳಿಸ್ತೀನಿ. ಈ ಮಂತ್ರನ ನೀವು ಸಾವಿರ ಸತ ಸಾವಿರ ಸತಿ ಜಪಿಸ್ಬೇಕು. ಸಾವಿರ ಸತಿ ಜಪಿಸಿದ ನಂತರ ಒಂದು ಒಳ್ಳೆ ಗುರುವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಇದನ್ನು ಸಿದ್ಧಿ ಮಾಡಿಕೊಂಡು ನೀವು ಒಂದು ಗ್ರಹಣದಲ್ಲಿ ಇದನ್ನು ನೂರೆಂಟು ಸತಿ ನೀರು ನೀರಿನಲ್ಲಿ ನಿಂತು ಇದನ್ನು ನೀವು ಜಪ ಮಾಡೋದ್ರಿಂದ ನಿಮಗೆ ತುಂಬ ಪವರ್ಫುಲ್ಲಾಗಿ ಈ ದಿ ಅಷ್ಟದಿಕ್ಕು ಕಟ್ಟು ಮಂತ್ರನ ನಿಮಗೆ ಸಿದ್ಧಿ ಆಗುತ್ತೆ. ನೀವು ಈ ಮ ಕಾರ್ಯ ನಡಿ ಮಾಡುವಾಗ ನೂರೆಂಟು ಹೇಳ್ಕೊಂಡು ಜಪ ಮಾಡೋದ್ರಿಂದ ಎಲ್ಲ ಸಿದ್ಧಿ ಆಗುತ್ತೆ. ಇದನ್ನು ಸಾವಿರ ಸತಿ ನೀವು ಜಪ ಮಾಡಬೇಕು. ಈ ಕಟ್ಟು ಮಂತ್ರ ಭಾಳ ಅದ್ಭುತವಾಗಿದೆ. ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ನೀವು ಎಷ್ಟೋ ಕಾರ್ಯಗಳನ್ನ ಮಾಡೋವಂಥ ಮಂತ್ರಿಕರಾಗ್ಬೋದು. ಇವೆಲ್ಲ ನೀವು ಕಲ್ತಿರಬೇಕು. ದಿಗ್ಬಂಧನೆಗಳಲ್ಲಿ ಅಷ್ಟ ದಿಗ್ಬಂಧನೆ ಹಲವಾರು ರೀತಿ ಇದೆ, ಒಂದೇ ರೀತಿ ಅಲ್ಲ, ಹಲವಾರು ರೀತಿಗಳಿದ್ದಾವೆ. ಅದರಿಂದ ನಿಮಗೆ ಇದೊಂದು ರೀತಿಯ ಕಟ್ಟು ಮಂತ್ರ, ಅಷ್ಟದಿಕ್ಕು ಕಟ್ಟು ಮಂತ್ರ. ಇದನ್ನು ನಿಮಗೆ ತಿಳಿಸ್ತೀನಿ, ಯಾವ ವಿಧಾನದಲ್ಲಿ ಮಾಡಬೇಕು, ಯಾವ ವಿಧಾನದಲ್ಲಿ ಇದನ್ನು ನಡೆಸಬೇಕು. ಮನೆಯಲ್ಲಿ ಮಾಟ ಮಂತ್ರ ಪ್ರಯೋಗ, ಗಾಳಿ ಚೇಷ್ಟೆ, ಭೂತ ಪ್ರೇತ ಪ್ರೇ ಕಾಟ, ಶತ್ರುಗಳ ಕಾಟ, ಮತ್ತು ನಮಗೆ ಕಳ್ಳರು ಕಾಕರ ಕಳ್ಳರಿಂದ ನಮಗೆ ತೊಂದರೆ, ಎಲ್ಲ ರೀತಿಯಲ್ಲೂ ಸಿದ್ಧಿ ಮಾಡೋದಕ್ಕೆ ಇದು ನಮ್ಮ ಮನೇನ ನಾವು ಸುರಕ್ಷಿತವಾಗಿ ಇಟ್ಕೋಬೇಕು ಅಂದರೆ ಈ ದಿಗ್ಬಂಧನ ಮಾಡ್ಕೋಬೇಕು. ಈ ದಿಗ್ಬಂಧನೆ ಅಷ್ಟದಿಕ್ಕು ಕಟ್ಟು ಮಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವ ಭಯನೂ ಇರೋದಿಲ್ಲ. ಯಾಕೆ ಅಂದರೆ ಮನೆಯಲ್ಲಿ ಒಂದು ವಾಚ್ಮೇನ್ ಇದ್ದಂಗೆ ಇದು, ಕಾಯೋ ನಮ್ಮನ್ನು ಕಾವಲು ಕಾಯೋದಕ್ಕೆ ವಾಚ್ಮೇನ್ ಇದ್ದಂಗೆ. ನೀವು ಅದರಿಂದ ಮನೆಗಳು ಕಟ್ತೀರಾ, ಮನೆಗಳು ಮಾಡ್ಕೊತೀರಾ, ಆದರೆ ಎಲ್ಲ ಎಷ್ಟೋ ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡಿ ಸುಮ್ಮನೆ ಇಷ್ಟಕ್ಕೆಲ್ಲ ಒಂದು ದಿಗ್ಬಂಧನೆ ಮಾಡಬೇಕು ಅಂದರೆ ನಿಮಗೆ ಅದು ಒಂಥರ ನಿಮ್ಮ ಮನಸ್ಸಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಅದರಿಂದ ಯಾರೇ ಆಗಲಿ ಏನೇ ಮಾಡಿ ನೀವು ಮನೆಗೆ ಒಂದು ಸುರಕ್ಷಿತ ಇರಬೇಕು ಅಂದರೆ ಒಂದು ಮನೆಗೆ ಅಷ್ಟದಿಕ್ಕು ಕಟ್ಟು ಮಂತ್ರನ ಮಾಡ್ಕೊಳ್ಳಿ. ಆವಾಗ ಮನೆಗೆ ಒಂದು ರಕ್ಷಣೆ ಆಗಿರುತ್ತೆ. ಮನೆಗೊಬ್ಬರು ಮನೆ ಕಾವಲು ಕಾಯೋರು ಒಬ್ಬರು ಇರ್ತಾರೆ ಮನೆಗೆ. ಆ ರೀತಿಯಾದಂಥ ತಿಳ್ಕೊಂಡು ನೀವು ಈ ಕೆಲಸ ಮಾಡ್ಕೊಳ್ಳಿ. ಇಲ್ಲವಾದರೆ ನಾನಾ ವಿಧವಾದಂಥ ಕಷ್ಟಗಳು ಬರುತ್ತೆ. ಇನ್ನು ಮುಂದೆ ಈ ದುಷ್ಟ ಶಕ್ತಿಗಳ ಮಾಟ ಮಂತ್ರಗಳು, ಭೂತ ಪ್ರೇತಗಳಿಂದ ಹಲವಾರು ತೊಂದರೆಗಳು ಬರುತ್ತೆ. ಈಗ ಇನ್ನು ಮುಂದೆ ಇದು ವಿಪರೀತ ಆಗೋಗುತ್ತೆ. ಎಚ್ಚರಿಕೆ ಪಟ್ಕೊಂಡು ಎಲ್ಲರನ್ನು ಕೂಡ ಈಗಲಿಂದನೇ ನೀವೆಲ್ಲ ಸಜ್ಜಾಗಿರ್ಕೊ ನೀವು ಮಾಡ್ಕೊಳ್ಳಿ. ಮನೆ ಮನೆ ಮಕ್ಕಳು, ಮನೆ ಮನೆ ಸುರಕ್ಷಿತವಾಗಿ ಇಟ್ಕೊಳ್ಳೋಕ್ಕೆ ಫಾಲೋ ಮಾಡಿ. ಇಲ್ಲ ಅಂದರೆ ನಿಮಗೆ ತುಂಬ ತೊಂದರೆಗಳು ಬರುತ್ತೆ ಮುಂದೆ. ಇನ್ನೇನು ನಿಮಗೆ ಅತ ಅತಿ ಶೀಘ್ರದಲ್ಲೇ ಇದೆ. ದಿನೇ ದಿನೇ ಇವಾಗಲೇ ಎಷ್ಟೋ ಜನ ಮಾಟ ಮಂತ್ರಗಳಿಂದ ತುಂಬ ಬಳಲ್ತಿದ್ದೀರ. ಅದರಿಂದ ಇನ್ನು ಮುಂದೆ ಮಾಟ ಮಂತ್ರದಲ್ಲಿ ತುಂಬ ಜನ ಸಾಯೋ ಪರಿಸ್ಥಿತಿನಲ್ಲಿ ಮಾಡ್ತಾರೆ. ಅದರಿಂದ ಇವಾಗಲೇ ನೀವು ಎಚ್ಚರಿಕೆ ವಹಿಸ್ಕೊಂಡು ನಿಮ್ಮ ಕಾರ್ಯಗಳಲ್ಲಿ ನೀವು ಪಾ ಮಾಡ್ಕೊಳ್ಳಿ ಅನ್ನೋದಕ್ಕಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆಲ್ಲ ಮುಗಿದು ಮುಗಿದು ಹೋಗಿ ಇನ್ನೇನು ಕೊನೆ ಗಂಟದಲ್ಲಿ ಇದ್ದೀನಿ ಅನ್ನುವಾಗ ಹೋಗಿ ನೀವು ಅದನ್ನು ಹುಡ್ಕಕ್ಕೆ ಹೋಗಬೇಡಿ. ಬರೋಕ್ಕೆ ಮುಂಚಿತವರೆಗೆ ನೀವು ರೆಡಿಯಾಗಿದ್ದು ಬಾಗ್ಲು ಹಾಕ್ಕೊಂಡು ಅದನ್ನು ನೀವು ಸರಿ ಮಾಡ್ಕೊಳ್ಳಿ. ಬಂದಾದ ಮೇಲೆ ನೀವು ಅದನ್ನು ತಳ್ಳಬೇಕು ಅಂದರೆ ಭಾಳ ಕಷ್ಟ ಆಗೋಗುತ್ತೆ, ಭಾಳ ಹಿಂಸೆ ಆಗೋಗುತ್ತೆ, ಯಾರಿಂದನೂ ಸಾಧ್ಯವಾಗಲ್ಲ. ಅದರಿಂದ ಯಾರೇ ಆಗಲಿ ತಿಳ್ಕೊಳ್ಳಿ. ಇನ್ನಿರೋಂಥ ಕೆಲವರು ತುಂಬ ಕಷ್ಟದಲ್ಲಿದ್ದಾರೆ, ಆ ಕಷ್ಟದಿಂದ ಬಳಲ್ತಿರೋರು ಅದನ್ನು ತಿಳ್ಕೊಂಡು ನಿಮಗೆ ಮುಂದೆ ನಾನು ಹೇಳ್ತಿದ್ದೀನಿ. ಈಗ ಚೆನ್ನಾಗಿರೋರಾದ್ರೂ ಇದನ್ನು ಮಾಡಿಕೊಂಡು ಮುಂದೆ ಎಚ್ಚರಿಕೆ ಪಟ್ಕೊಂಡು ರಕ್ಷಣೆ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಈ ಮಂತ್ರನ ನಾನು ಹೇಳಿದ್ದೀನಲ್ಲ, ಒಂದು ಬುಧವಾರ, ಗುರುವಾರ ಗುರುವಾರ ಒಂದು ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಇದನ್ನು ಸಿದ್ಧಿ ಮಾಡ್ಕೊಳ್ಳಿ. ಗ್ರಹಣಗಳಲ್ಲಿ ಒಂದು ನೂರೆಂಟು ಸತಿ ಹೋಗಿ ನೀರಿನಲ್ಲಿ ಈ ಮಂತ್ರನ ಸಿದ್ಧಿ ಮಾಡಿಕೊಂಡಾಗ ಪೂರ್ತಿಯಾದಂಥ ಶಕ್ತಿ ಬರುತ್ತೆ. ಆಮೇಲೆ ಇದನ್ನು ನೀವು ಕಾರ್ಯನ ಮಾಡ್ಬೋದು. ಈ ಕಾರ್ಯ ಮಾಡುವಾಗ ಇದನ್ನು ಒಂದು ಸಾವಿರ ಸತಿ ಜಪ ಮಾಡಬೇಕು. ನಿಮ್ಮ ಕಾರ್ಯ ಮಾಡೋದಕ್ಕೆ ನೂರೆಂಟು ಸತಿ ಸಿದ್ಧಿ ಮಾಡಿಕೊಂಡಾದ್ಮೇಲೆ ನಿಮ್ಮ ಕಾರ್ಯ ಮಾಡೋದಕ್ಕೆ ನೂರೆಂಟು ಸತಿ ಹೇಳ್ಕೊಂಡು ಈ ಮಂತ್ರನ ನೀವು ಸಿದ್ಧಿ ಮಾಡಬೇಕು. ಇದನ್ನು ಮಾಡೋ ವಿಧಾನಗಳು ಯಾವ್ಯಾವ ರೀತಿ ಇದೆ ಅಂತ ನಿಮಗೆ ತಿಳಿಸ್ತೀನಿ. ಒಂದು ಕುಡಿಕೆಯಲ್ಲಿ ನೀವು ಒಂದು ಕುಡಿಕೆ ತಗೋಬೇಕು. ಒಂದು ಕುಡಿಕೆ ಅಂದರೆ ಇದಕ್ಕೆ ಎಂಟು ಕುಡಿಕೆಗಳು ಬೇಕು, ಇಲ್ಲ ಐದು ಕುಡಿಕೆಗಳು ಬೇಕು. ಈ ಥರ ಆದಂಥ ಕುಡಿಕೆಗಳು ತಗೊಂಡು ಇದು ಇದನ್ನು ನೀವು ಮುಂಚಿತವಾಗಿ ಒಂದು ಕುಡಿಕೆ ತಗೋಬೇಕು. ಒಂದು ಕುಡಿಕೆಯಲ್ಲಿ ಅಂಕೋಲೆ ಕಡ್ಡಿ, ಉತ್ತರಾಣೆ ಕಡ್ಡಿ, ತುಳಸಿ ಬೀಜ, ಜಟಾಮಸಿ, ಮರಳು, ಹೊರಮುಚ್ಚುಗ, ಜಾಲೇಂದ್ರ, ಬಲಮುರಿ, ಎಡಮುರಿ, ತುಳಸಿ ಮಣ್ಣು, ಸಹದೇವಿ ಬೇರು, ಶಿವಾಲಯದ ಮಣ್ಣು, ಆದಿಶಕ್ತಿ ಮಣ್ಣು, ದೇವಸ್ಥಾನಗಳಲ್ಲಿ ಮಣ್ಣು, ಮತ್ತು ಇದೆಲ್ಲ ಒಂದೆಡೆ ಇಟ್ಕೋಬೇಕು. ಅದರಲ್ಲಿ ನೀವೆಲ್ಲ ಮಣ್ಣೆಲ್ಲ ತರಬೇಕು. ಮಣ್ಣೆಲ್ಲ ತಗೊಂಡು ಬಂದು ಶಿವಾಲಯದ ಮಣ್ಣು, ಆದಿಶಕ್ತಿ ಮಣ್ಣು, ಇವೆಲ್ಲ ತುಳಸಿ ಮಣ್ಣು ಇವೆಲ್ಲ ತಗೊಂಡು ಬಂದು ಒಂದು ಕಡೆ ಇಟ್ಕೊಂಡು ಅದನ್ನು ಅದನ್ನೇನು ಮಾಡಬೇಕು, ಅದರಲ್ಲಿ ಸ್ವಲ್ಪ ಹಾಲು ಮೊಸರು ಹಾಕಬೇಕು. ಹಾಲು ಮೊಸರು ತುಪ್ಪ ಹಾಕಿ ಅದನ್ನು ಅದನ್ನು ಬದ್ ಅದನ್ನು ಕಲಸಬೇಕು. ಅದನ್ನು ಕಲಸಿ ನಿಂಬೆಹಣ್ಣನ್ನ ನಿಂಬೆಹಣ್ಣನ್ನು ಕೂಡ ಅದನ್ನು ಆ ಕುಡಿಕೆನಲ್ಲಿ ಹಾಕಬೇಕು.
ನಿಂಬೆಹಣ್ಣನ್ನು ಕೂಡ ಮತ್ತು ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ನೀವು ಈ ಮಂತ್ರನ ನಿಂಬೆಹಣ್ಣು ಕೂಡ ಮತ್ತು ಈ ಮಣ್ಣು ಕಲಸಿರ್ತೀರಲ್ಲ ಅದು ಕೆಂಪು ಬಟ್ಟೆಯಲ್ಲಿ ಸುತ್ತಬಿಟ್ಟು ನೀವು ಅದಕ್ಕೆ ನೀವು ಈ ಮಂತ್ರನ ಹೇಳ್ಬೇಕು. ಹೇಳುವ ಹೇಳೋದು ಏಳು ಸತಿ ಹೇಳ್ಕೋಬೇಕು. ಏಳು ಸತಿ ಏಳು ಸತಿ ಹೇಳ್ಬಿಟ್ಟು ಹೀಗೆ ಇದೇ ರೀತಿಯಾಗಿ ನೀವು ಎಂಟು ಕುಡಿಕೆಗಳು ಮಾಡ್ಕೋಬೇಕು. ಎಂಟು ಕುಡಿಕೆಗಳು ಮಾಡಿಕೊಂಡು ಎಂಟು ಕುಡಿಕೆಗಳು ಕೂಡ ಇದೇ ರೀತಿಯಾಗಿ ಮಾಡಬೇಕು. ಇದೇ ರೀತಿಯಾಗಿ ಮಾಡಿಕೊಂಡು ಅದಕ್ಕೆ ನೀವು ಅದಕ್ಕೆ ಮೂರು ರಾತ್ರಿ ನೀವು ಮೂರು ರಾತ್ರಿ ಕಾಲದಲ್ಲಿಯೂ ಕೂಡ ಪೂಜಿಸಬೇಕು. ಮೂರು ರಾತ್ರಿ ಮೂರು ಹಗಲು ಪೂಜಿಸಬೇಕು. ಪ್ರತಿದಿನ ನೂರೆಂಟು ಸಾರಿ ಇದನ್ನು ಪಠಿಸ್ತಿರಬೇಕು. ಅಂದರೆ ಇದನ್ನು ನೂರೆಂಟು ಸಾರಿ ನೂರೆಂಟು ಸಾರಿ ದಿನಾನೂ ಕೂಡ ಪಠಿಸಬೇಕು. ಅದ ನಂತರ ಮನೆಯಲ್ಲಿ ಮನೆಯಲ್ಲಿ ಆಗಲಿ ಅಂಗಡಿಯಲ್ಲಿ ಆಗಲಿ ಯಾವುದೇ ನಿಮಗೆ ವ್ಯಾಪಾರ ಚೆನ್ನಾಗಿ ಆಗ್ತಿರುತ್ತೆ, ಆ ವ್ಯಾಪಾರ ನಿಂತೋಗ್ಬಿಡುತ್ತೆ ದಿಢೀರ್ನೆ, ಆ ವ್ಯಾಪಾರ ಏನೂ ನಿಮ್ಗಾಗಲ್ಲ, ಭಾಳ ಲುಕ್ಷಣ ಹೊಂದುತ್ತಿರ್ತೀರ. ಅಂಗಡಿಗಳಲ್ಲಿ ಕಟ್ಬೋದು ನಾಲ್ಕು ಎಂಟು ಮೂಲೆಗಳಿಗೂ ಕೂಡ. ಮತ್ತು ಮನೆಯಲ್ಲಿಯೂ ಕೂಡ ಈ ಮನೆಯಲ್ಲಿ ತುಂಬ ಕಾಟಗಳು ಕಾದು ಆ ಮನೆಯಲ್ಲಿ ಭೂತ ಪ್ರೇತ ಮಾಟ ಮಂತ್ರ ಕಾಟಗಳು ಇದ್ದಾಗ ಅಂಗಡಿಯಲ್ಲಿ ಮನೆಯಲ್ಲಿ ನೀವು ಇದೇ ಥರವಾಗಿ ಯಾವುದೇ ರೀತಿಯಲ್ಲಿ ನಿಮಗೆ ವ್ಯಾಪಾರ ಆಗದಿದ್ದರೂ ಕೂಡ ಮನೆಯಲ್ಲಿ ಮನೆಯಲ್ಲಿ ಕಟ್ಟಿದರೆ ಯಾವ ಪಿಶಾಚಿ ಪೀಡೆ ಯಾವ ಮಂತ್ರಿಕರ ಕೈಮಾಟ ಶೂನ್ಯಗಳು ನಿಮಗೆ ಆ ಸ್ಥಳಕ್ಕೆ ಬರೋದಿಲ್ಲ. ಅದರಿಂದ ನೀವು ಮನೆಗೆ ದಿಗ್ಬಂಧನೆ ಮಾಡ್ಕೊಳ್ಳಿ. ನೀವು ಅಷ್ಟದಿಕ್ಕು ಕಟ್ಟು ಮಂತ್ರನ ಮಾಡೋದ್ರಿಂದ ನಿಮಗೆ ಅಷ್ಟದಿಕ್ಕು ಕಟ್ಟು ಮಂತ್ರ ಇದು ಎಲ್ಲ ಅಷ್ಟ ದಿಕ್ಕುಗಳಲ್ಲಿಯೂ ಕೂಡ ಆಗಿರೋದನ್ನು ಕಟ್ಟು ಮಾಡಿ ಇದನ್ನು ನೀವು ಶುದ್ಧಿ ಮಾಡ್ಕೊಳ್ಳೋದು ಶುದ್ಧಿ ಮಾಡ್ಕೊಳ್ಳೋದು ಅಷ್ಟ ದಿಕ್ಕು ಜಪಿಸೋ ಜ ಇದನ್ನು ಮಾಡ್ಕೊಳ್ಳೋದು, ಇದನ್ನು ಜ ಸಿದ್ಧಿ ಮಾಡ್ಕೊಳ್ಳೋದು. ಈಗ ಈ ರೀತಿಯಾಗಿ ನೀವು ಮಾಡಿ ಇದನ್ನು ನೀವು ಮನೆಗಳಲ್ಲಿ ನೀ ಇದನ್ನು ಮಾಡಿ ಮತ್ತು ಅದೇ ರೀತಿಯಾಗಿ ಇದನ್ನು ನೀವು ಇದೇ ರೀತಿಯಾಗಿ ಮಾಡಿಕೊಂಡು ಮನೆಗಳಲ್ಲಿ ಮತ್ತು ಮ ಅಂಗಡಿಗಳಲ್ಲಿ ನೀವು ಇದನ್ನು ಮಾಡೋದ್ರಿಂದ ಯಾವ ಶೂನ್ಯ ಮಾಟ ಮಂತ್ರ ಆ ಸ್ಥಳಕ್ಕೆ ಬರೋದಿಲ್ಲ. ಈ ಮಂತ್ರನ ನೀವು ಜಪಿಸೋದ್ರಿಂದ ಮತ್ತು ಇದನ್ನು ನೀವು ಈ ಮರನ ಹತ್ತಿ ಮರದ ಕೆಳಗೆ ಅಥವಾ ಅರಳಿ ಮರದ ಕೆಳಗೆ ಅಥವಾ ನೀರಿನ ಮಧ್ಯದಲ್ಲಿ ನೀವು ಈ ನೀ ಇದನ್ನು ಮಂತ್ರಿಸೋ ಮಂತ್ರಿಸಬೇಕು. ಮಂತ್ರಿಸ್ಕೊಳ್ಳುವಾಗ ನೀವು ಮಹಾ ನೈವೇದ್ಯನ ಇಡಬೇಕಲ್ಲಿ. ನೀವು ಈ ಮಂತ್ರನ ಹೇಳುವಾಗ ನೈವೇದ್ಯ ಏನಾದರೂ ಇಟ್ಕೊಂಡು ನೈವೇದ್ಯ ಹೇಳಬೇಕು. ಇದನ್ನು ಈ ರೀತಿಯಾಗಿ ನೈವೇದ್ಯ ಇಟ್ಕೊಂಡು ಮಾಡಬೇಕು. ಇದನ್ನು ನೀವು ಮನೆಗಾಗಲಿ ವ್ಯಾಪಾರ ಸ್ಥಳಕ್ಕಾಗಲಿ ಇದನ್ನು ನೀವು ಕಟ್ಟಿದ ಮೇಲೆ ನೀವು ಪುಣ್ಯಕ್ಷೇತ್ರ ಇದನ್ನು ನೀವು ಪುಣ್ಯ ಪುಣ್ಯ ಕ್ಷೇತ್ರದ ನೀರಿನಿಂದ ಪುಣ್ಯಕ್ಷೇತ್ರದ ನೀರನ್ನ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಮನೆನ ಸ್ವಚ್ಛ ಮಾಡಿಕೊಂಡು ಇದನ್ನು ನೀವು ಕಟ್ಟಬೇಕು. ಮುಂಚಿತವಾಗಿ ಪುಣ್ಯಕ್ಷೇತ್ರದ ನೀರನ್ನ ಮನೆಗೆಲ್ಲ ಸ್ವೀಕರಿಸಿ ಆಮೇಲೆ ಈ ದಿಗ್ಬಂಧನ ಕಟ್ಟು ಅಷ್ಟದಿಕ್ಪಟ್ಟು ಮಂತ್ರನ ಯಂತ್ರಗಳನ್ನ ಕದ ಕ ಇದನ್ನು ಚ ಮಾಡಿರೋಂಥ ಚೊಂಬುಗಳನ್ನ ನೀವು ಕಟ್ಟಬೇಕು. ಆ ಕಟ್ಟಿದ ನಂತರ ನಿಮ್ಮ ಮನೆಯಲ್ಲಿ ಯಾವ ಕಷ್ಟಗಳು ಬರೋದಿಲ್ಲ. ಮುಂದೆ ಬರೋವಂಥ ತೊಂದರೆಗಳ್ನ ತಡೆಗಟ್ಟುವಂಥ ಒಂದು ಶಕ್ತಿ ಇರುತ್ತೆ. ಎಲ್ಲ ಆದಮೇಲೆ ನೀವು ಬಾಗ್ಲಾಕೋಕೆ ಹೋದರೆ ಕಳ್ಳ ದೋಚ್ಕೊಂಡು ಬಾಗ್ಲಾಕಿದಾಗ ಏನೂ ನಿಮಗೆ ಫಲ ಆಗೋದಿಲ್ಲ. ಪ್ರಿಯ ವೀಕ್ಷಕರೇ, ನಾನು ಎಲ್ಲ ಇದೇ ಮುಂಚೆನೂ ಒಂದೇ ಸಾರಿ ಇದೇ ಹೇಳಿದ್ದೀನಿ, ಈಗನೂ ಹೇಳ್ತಿದ್ದೀನಿ. ತುಂಬ ಕಷ್ಟಪಡ್ತಿದ್ದೀರಾ, ದಿಗ್ಬಂಧನೆ ಮಾಡ್ಕೊಳ್ಳಿ. ಮನೆಗೆ ಮನೆಗೆ ಅಷ್ಟದಿಕ್ಕು ಕಟ್ಟು ಮಂತ್ರನ ಮಾಡಿ. ಮಾಡೋದ್ರಿಂದ ನಿಮ್ಮ ಮನೆ ಸುರಕ್ಷಿತವಾಗಿರುತ್ತೆ, ನೀವು ಸುರಕ್ಷಿತವಾಗಿರ್ತೀರ. ಎಲ್ಲ ನೀ ಆದಮೇಲೆ ಮಾಡೋಕ್ಕೆ ಹೋದರೂ ಕೂಡ ಫಲ ಪ್ರಾಪ್ತಿಯಾಗಲ್ಲ. ಅದರಿಂದ ನಿಮ್ಗೆ ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ, ಇವೆಲ್ಲ ನಿಮ್ಮ ಮನೆಗೆ ನಮಗೆ ಸುರಕ್ಷತೆ ಇರೋದಕ್ಕೆ ಇವೆಲ್ಲ ಮಂತ್ರಿಕರಿಂದ ಕಾಪಾಡ್ಕೊಳ್ಳೋಕ್ಕೆ ಈ ಅಷ್ಟದಿಕ್ಕು ಕಟ್ಟು ಮಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳಿ ಅಂತ ಇದನ್ನು ತಿಳಿಸ್ತಿದ್ದೀನಿ. ಭಾಳ ಇದು ಭಾಳ ಪವರ್ಫುಲ್ ಆದಂಥ ಒಂದು ಅಷ್ಟದಿಕ್ಕು ಕಟ್ಟು ಮಂತ್ರ. ಇದನ್ನು ಹೇಳ್ಕೊಂಡು ಮಾಡಿ ಭಾಳ ಮನೆಗೆ ನಿಮಗೆ ಅಭಿವೃದ್ಧಿ ಹೊಂದುತ್ತೀರ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.